ಸಾವಿರದ ಒಂಬೈನೂರ ತೊಂಬತ್ತು ತೊಂಬತ್ತೊಂದರಲ್ಲಿ ಬ್ಯಾಂಗ್ಳೂರ್ ಪ್ಯಾಲೇಸ್ನ ಅಕ್ವೈರ್ ಮಾಡಿಕೊಂಡ್ರು.
ತೊಂಬತ್ತೇಳಲ್ಲ ಸರ್, ತೊಂಬತ್ತೇಳು.
ತೊಂಬತ್ತೇಳರಲ್ಲಿ, ನೈಂಟೀಸಲ್ಲಿ. ಆಗ ಎಷ್ಟು ವ್ಯಾಲ್ಯೂ? ಹನ್ನೊಂದು ಕೋಟಿ, ಕರೆಕ್ಟಾ? ಆಗ ಇಡೀ ಪ್ಯಾಲೇಸ್ಗೆ ವ್ಯಾಲ್ಯೂ ಹನ್ನೊಂದು ಕೋಟಿ ಲ್ಯಾಂಡ್ ಅಕ್ವಿಷನ್ ಪ್ರಕಾರ ಅಕ್ವೈರ್ ಮಾಡಿಕೊಂಡ್ರು. ಯಾಕಂದರೆ ಅದೇನು ಪಾರ್ಕ್ ಏರಿಯಾ, ಅದು ಅದೇನು ರೆಸಿಡೆನ್ಸಿಯಲ್ ಏರಿಯಾ ಅಲ್ಲ, ಏನೂ ಅಲ್ಲ. ಆಮೇಲೆ ರಸ್ತೆ ಮಾಡಬೇಕು ಅಂಥೇಳಿ ಆಮೇಲೆ ಅವರು ಹಳೆ ಮಹಾರಾಜರ ಫ್ಯಾಮಿಲಿಯವರು ಕೋರ್ಟ್ಗೂ ಹೋದರು. ಕೋರ್ಟಲ್ಲಿ ಇದುವರೆಗೂ ಕೂಡ ತೀರ್ಮಾನ ಆಗಿಲ್ಲ. ನಾವು ಅಕ್ವ ಅಕ್ವೈರ್ ಮಾಡ್ಕೊಂಡಿರ್ತಕ್ಕಂಥದ್ದು ತಪ್ಪು ಅಂತ ಅವ್ರು ಹೋಗಿದ್ದಾರೆ. ಅಕ್ವೈರ್ ಮಾಡ್ಕೊಂಡ್ರೆ ಸರಿನೋ ತಪ್ಪು ಅಂಥೇಳಿ ಸುಪ್ರೀಂ ಕೋರ್ಟು ಇನ್ನೂ ಜಡ್ಜ್ಮೆಂಟ್ ಕೊಡಬೇಕಾಗಿದೆ. ಇದ್ರ ಮಧ್ಯದಲ್ಲಿ ಹದಿನೈದು ಎಕರೆಗೆ ರಸ್ತೆ ಮಾಡೋದಕ್ಕೆ ಮೂರುವರೆ ಸಾವಿರ ಕೋಟಿ ಕೇಳ್ತಾ ಇದ್ದಾರೆ. ಅಲ್ಲ, ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ. ಎಷ್ಟು? ಹದಿನೈದು ಎಕರೆಗೆ ಮೂರುವರೆ ಸಾವಿರ ಕೋಟಿ ಕಾಂಪನ್ಸೇಷನ್ ಕೊಡಿ ಅಂತ ಹೇಳ್ತಾರೆ.
ಎಕರೆಗೆ ನೂರೈವತ್ತು ಕೋಟಿ
ಹಾಂ, ಎಕರೆಗೆ ನೂರೈವತ್ತು ಕೋಟಿ. ಬೆಂಗಳೂರಲ್ಲಿ ಎಲ್ಲೂ ಇಲ್ಲ ನೂರೈವತ್ತು ಕೋಟಿ. ಅದೇನು ಪಕ್ಕದಲ್ಲಿ ಸದಾಶಿವನಗರ ಥರ ಏನು ಲೇಔಟ್ ಆಗಿದೆಯಾ ಅದು? ಅದು ಗಿಡ ಮರಗಳು ಬೆಳ್ಕೊಂಡಿರ್ತಕ್ಕಂಥ ಒಂದು ಜಾಗ. ಆ ಮೂರುವರೆ ಸಾವಿರ ಕೋಟಿ ಪರಿಹಾರಕ್ಕೆ ಒಂದು ಸಾವಿರ ಕೋಟಿ ಖರ್ಚು ಮಾಡಿದ್ರೆ ಫ್ಲೈಓವರೇ ಆಗ್ಬಿಡುತ್ತೆ. ಮತ್ತು ಇದ್ರ ಬಗ್ಗೆ ಲಾಸ್ಟ್ ಕ್ಯಾಬಿನೆಟಲ್ಲೂ ಕೂಡ ತೀರ್ಮಾನ ಆಗೇ ಇದೆ. ತೀರ್ಮಾನ ಅಂದರೆ ಮಾತುಕತೆ ಆಗಿದೆ. ಫೈನಲ್ ಆಗಿ ಇವತ್ತು ಕ್ಯಾಬಿನೆಟು ಡಿಸಿಷನ್ ತಗೊಳ್ತಾರೆ.
ಸರ್. ಹಿಂದೆ ನಿಮ್ ಸರ್
ಮತ್ತು ಹಿಂದೆ ಕೂಡ ನಾವು ಫ್ಲೈಓವರ್ ಮಾಡಬೇಕು ಅಂತ ಹೊರಟಾಗ ಬಿ ಜೆ ಪಿಯವರು ಅಡ್ಡಿ ಮಾಡಿದ್ರು. ನಿಮಗೆಲ್ಲ ಜ್ಞಾಪಕ ಇರಬೇಕು.
ಹೌದು, ಸ್ಟೀಲ್ ಫ್ಲೈಓವರ್
ಹಾಂ, ಇಲ್ಲಿಂದ ಯಾವುದದು ಹೋಟೆಲು,
ಚಾಲುಕ್ಯ ಸರ್ಕಲ್ ಇಂದ ಚಾಲುಕ್ಯ ಸರ್ಕಲ್ ಇಂದ
ಹಾಂ ಹಾಂ ಚಾಲುಕ್ಯ ಸರ್ಕಲ್ಲಿಂದ ಹಿಡಿದು ಹೆಬ್ಬಾಳ್ ಸರ್ಕಲ್ವರೆಗೂ ಕೂಡ ಫ್ಲೈಓವರ್ ಮಾಡಬೇಕು ಅಂತ ಜಾರ್ಜ್ ಅವರು ಈ ಇಲಾಖೆ ಮಂತ್ರಿ ಆಗಿದ್ದಾಗ ಟೆಂಡರ್ ಕರೆದ್ರು. ಯಾರೋ ಟೆಂಡರ್ ಪಾರ್ಟಿಸಿಪೇಟ್ ಮಾಡಿದರು. ಆ ಸಂದರ್ಭದಲ್ಲೆಲ್ಲ ಬಿ ಜೆ ಪಿಯವರು ವಿರೋಧ ಮಾಡಿದ್ರು. ಯಾಕಂದರೆ ಜನ ವಿರೋಧಿಗಳು ಬಿ ಜೆ ಪಿಯವರು. ಇವತ್ತು ಕೂಡ ನಾವು ಏರ್ಪೋರ್ಟಿಂದ ಬರಬೇಕಾಗಿದ್ದರೆ ಅಥವಾ ಏರ್ಪೋರ್ಟ್ಗೆ ಹೋಗ್ಬೇಕಾಗಿದ್ದರೆ ಆ ರಸ್ತೆಯಲ್ಲಿ ಒಂದು ಗಂಟೆ ಅಲ್ಲೇ ಕಳೆದೋಗ್ಬಿಡುತ್ತೆ. ಒಂದು ಗಂಟೆ ಆಚೆಯಿಂದ ಬರೋರು ಒಂದು ಗಂಟೆ ಅಲ್ಲಿ ಇರಬೇಕು, ಹೋಗೋರು ಒಂದು ಗಂಟೆ ಇರಬೇಕು. ಇದರಿಂದ ಸೂಕ್ತವಾದ ನಿರ್ಮಾಣವನ್ನು ಇವತ್ತು ತೀರ್ಮಾನ ನಮ್ಮ ಕ್ಯಾಬಿನೆಟಲ್ಲಿ ತಗೊಳ್ತಾರೆ. ಯಾವುದು ಸಾರ್ವಜನಿಕರ ಹಣನೂ ಪೋಲಾಗಬಾರ್ದು,
ಸರ್, ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ರದ್ದು ಮಾಡ್ತೀವಿ ಅಂತ ಹೇಳಿದ್ರು. ನೀವು ಮುಂದುವರ್ಸಿ ಅಂತ ನಿಮ್ಮ ಸರ್ಕಾರ ಯಾಕೆ ಸರ್ ಮುಂದುವರ್ಸಿ ಅಂದ್ರು?
ಅದು ಈಗ ನಮಗೆ ಅಕ್ವೈರ್ ಮಾಡ್ಕೊಂಡಿದ್ದೀವಿ ನಾವು. ತೊಂಬತ್ತೇಳರಲ್ಲೇ ಈ ಪ್ರಾಪರ್ಟಿ ಅಕ್ವೈರ್ ಮಾಡ್ಕೊಂಡಿದ್ದೀವಿ. ಆ ಅಕ್ವೈರ್ ಮಾಡ್ಕೊಂಡಿರೋದ್ರ ಬಗ್ಗೆ, ಪರಿಹಾರದ ಬಗ್ಗೆ ಅವರು ಸುಪ್ರೀಂ ಕೋರ್ಟ್ಗೆ ಹೋಗಿದ್ದಾರೆ. ಸುಪ್ರೀಂ ಕೋರ್ಟ್ ಇನ್ನೂ ಜಡ್ಜ್ಮೆಂಟೇ ಕೊಟ್ಟಿಲ್ಲ. ಈ ಸರ್ಕಾರದ್ದು ಅಥವಾ ಮಹಾರಾಜರಿಗೆ ಸೇರಬೇಕು ಅಂತ ಜಡ್ಜ್ಮೆಂಟ್ ಕೊಟ್ಟಿಲ್ಲ. ಆದರೂ ಕೂಡ ಹದಿನೈದು ಎಕರೆಗೆ ಮೂರುವರೆ ಸಾವಿರ ಕೋಟಿ ಕೊಡಿ ಅಂತ ಹೇಳ್ತಾರೆ. ಹದಿನೈದು ಎಕರೆಗೆ ಮೂರುವರೆ ಸಾವಿರ ಕೋಟಿ ಕೊಡಿ ಅಂತ ಹೇಳ್ತಾರೆ.
ಇಲ್ಲ, ನೀವು ಅದು ಅರ್ಜಿ ಇತ್ಯರ್ಥ ಆಗಿಲ್ಲ ಅಂತ ನೀವು ಗೊತ್ತಿದ್ದು ಪರಿಹಾರ ಕೊಡ್ತೀವಿ ಅಂತ ಒಪ್ಕೊಂಡಿದ್ದೀನಿ ಸರ್ಕಾರ ಅಲ್ವಾ ಸರ್ ಅದು?
ಯಾ ನಾವು ಯಾಕೆ ಯಾರು ಒಪ್ಕೊಂಡಿದ್ದಾರೆ ಅಂತ ಹೇಳಿದ್ದು?
ಮತ್ತೆ ಸುಪ್ರೀಂ ಕೋರ್ಟ್ ಹೆಂಗ್ ಆದೇಶ ಕೊಡ್ತಾರೆ ಅದು ಸರ್ಕಾರ ಒಪ್ಕೊಳ್ಳೋದೇನೆ?
ಆದೇಶ ಕೊಡ್ತಾರೆ. ಏನು ಸದಾಶಿವನಗರನ ಅದು?
Sir, Ramanagara M L A Iqbal Hussain ಅವ್ರ ಮೇಲೆ ಲೋಕಾಯುಕ್ತದಲ್ಲಿ ದೂರು ದಾಖಲಾಗಿತ್ತು ಸರ್, ಅಕ್ರಮವಾಗಿ ಭೂ ಮಂಜೂರಾತಿ ಮಾಡಿಸ್ಕೊಂಡಿದ್ದಾರೆ ಅಂತ ಅರವತ್ತೇಳು ಎಕರೆ.
ಏನು ನಾನು ಪೇಪರಲ್ಲಿ ನೋಡಿದೆ, ಮಾಹಿತಿ ಗೊತ್ತಿಲ್ಲ,
ಹಾ.
ತಿಳ್ಕೊಂಡು ನಿಮಗೆ ನಿಮಗೆ ಹೇಳ್ತೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.